ಬಿ Saroja Devi ಅವರ ಕುರಿತು DBoss ಅವರು ಕೂಡ ಕಣ್ಣೀರ್ ಹಾಕಿದ್ದಾರೆ. DBoss ಅವರಿಗೂ ಕೂಡ Saroja Devi ಅವರು ಅಂದ್ರೆ ತುಂಬಾನೇ ಇಷ್ಟ. DBoss ಅವರಿಗೆ Saroja Devi ಅವರು ಮನೆಗೆ ಬಂದಿದ್ದು ಎಲ್ಲವೂ ಕೂಡ ಈಗ ಮತ್ತೊಮ್ಮೆ ಕಣ್ಮುಂದೆ ಬಂದಂತಾಗಿದೆ. ಹೌದು, ಕೆಲವು ವರ್ಷಗಳ ಹಿಂದೆ ಅಷ್ಟೇ Darshan ಅವರನ್ನ ಮೀಟ್ ಆಗಿದ್ರು, ಮನೆಗೆ ಬಂದು ಸ್ವಲ್ಪ ಹೊತ್ತು ಸಮಯವನ್ನ ಕಳೆದ್ರು ಬಿ Saroja Devi ಅವರ ಕುಟುಂಬ. ಎಂಬತ್ತೇಳನೇ ವಯಸ್ಸಿಗೆ Saroja Devi ಅವರು ಎಲ್ಲರನ್ನೂ ಕೂಡ ಬಿಟ್ಟು ಹೋಗಿದ್ದಾರೆ. ನಿಜವಾಗ್ಲೂ ಒಂದು ದೊಡ್ಡ ನಷ್ಟ ಅಂತಾನೆ ಹೇಳ್ಬೋದು. ವಯೋಸಹಜದಿಂದ ಬಳಲುತ್ತಿದ್ರು. ಸೊ ಹಾಗಾಗಿ ಅವರ ಒಂದು ಅಂತಿಮ ದರ್ಶನವನ್ನ ಎಲ್ಲ ಕಲಾವಿದರು ಗಣ್ಯರು ಮಾಡ್ಕೊಂಡಿದ್ದಾರೆ. DBoss ಅವರು ಬಹುಶಃ ಬೇರೆ ಕಡೆ ಬಿಸಿ ಇದ್ರು ಅನ್ಸುತ್ತೆ, ಅವರು ಅಂತಿಮ ದರ್ಶನದಲ್ಲಿ ಭಾಗಿಯಾಗಿ ಸಾಧ್ಯ ಆಗಿಲ್ಲ. ಬಟ್ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದವರೆಲ್ಲರೂ ಕೂಡ ಬಂದಿದ್ದಾರೆ. ಮತ್ತೆ ಹಿರಿಯ ಚಿತ್ರರಂಗದ ಕಲಾವಿದರು ಮತ್ತೆ ರಾಜಕೀಯದವರು ಎಲ್ಲರೂ ಕೂಡ ಬಂದು ದರ್ಶನವನ್ನ ಪಡೆದುಕೊಂಡು ಹೋಗಿದ್ದಾರೆ. DBoss ಅವರು ಭಾವುಕ ಪೋಸ್ಟ್ ಒಂದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೋತಾರೆ. ಈ ರೀತಿ Saroja Devi ಅಮ್ಮ ಅವರ ಅಗಲಿಕೆ ಬಹಳಷ್ಟು ನೋವು ತಂದಿದೆ ಅಂತೆಲ್ಲ ಒಂದು ಮೆಮೊರಿಯನ್ನು ಕೂಡ ನೆನಪು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟನ Saroja Devi ಅವರು, ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಅದ್ಭುತವಾದಂತ ಮೇರು ಕಲಾವಿದೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ. ಅಪ್ಪು ಅವರ ಜೊತೆನೆ ಕೊನೆದಾಗಿ ಇವರು ನಟಿಸಿದ್ದು ನಟ ಸಾರ್ವಭೌಮ ಸಿನಿಮಾದಲ್ಲಿ. ಅದ್ಬಿಟ್ರೆ ಎಲ್ಲೂ ಕೂಡ ಇವರು ಕಾಣಿಸ್ಕೊಂಡಿರ್ಲಿಲ್ಲ, ಕೇವಲ ಫಂಕ್ಷನ್ ಆಗಾಗ ಹೋಗ್ತಾ ಇದ್ರು ಅಷ್ಟೇನೆ.